ನಾನು ಜಡ್ಜ್ಮೆಂಟ್ ಚಿತ್ರದ ನಿರ್ಮಾಪಕ, ನಿರ್ದೇಶಕ, ಬರಹಗಾರ ಗುರುರಾಜ್ ಕುಲಕರ್ಣಿ ನಾಡಗೌಡ್. ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು, ಅಣ್ಣ ಅವ್ರದ್ದು ಬರ್ತ್ಡೇ ದಿವಸ ನಾನು ಸಿನಿಮಾ ಶುರು ಮಾಡಿದ್ದೆ. ಯೋಗ ಯೋಗ ನಮಗೊಂದೇನೋ ಶಾರ್ಟ್ ಬೇಕಿತ್ತು ಎಡಿಟಿಂಗ್ ಟೇಬಲ್ ಕೂತಾಗ, ಅದನ್ನು ಇವತ್ತೇ ಇಟ್ಕೊಂಡು ಇವತ್ತು ನಾವು ಕುಂಬಳಕಾಯಿ ಪೂಜೆ ಮಾಡ್ತಾ ಇದ್ದೀವಿ. ನನಗೆ ಬಹಳ ಸಂತೋಷದ್ದು ಇದು ಏನಂತಂದ್ರೆ, ರಾಜ್ಕುಮಾರ್ ಅಣ್ಣ ಅವ್ರದ್ದು ಬರ್ತ್ಡೇ ದಿವಸ ನಮ್ಮ ಮೇಡಮ್ ಬಂದಾರ. Thank you madam, thank you so much. ಅವರ ರೂಪದೊಳಗೆ ಧನ್ಯ ಇದ್ದಾರೆ ನಮ್ಮ ಜೊತೆ, ಹಿಂಗಾಗಿ ನನಗೆ ಡಬಲ್ ಸಂತೋಷ ಅದ.
ಜಡ್ಜ್ಮೆಂಟ್ ಸಿನಿಮಾ ಸರಿಯಾಗಿ ಇವತ್ತು ಒಂದು ವರ್ಷ ಆಯಿತು ಚಿತ್ರೀಕರಣ ಪ್ರಾರಂಭವಾಗಿ. ವಿಶೇಷ ಅಂದ್ರೆ ಅವತ್ತಿನ ಕ್ಲಾಪ್ ಶಾಟ್ ಪೂರ್ಣಿಮಾ ಮೇಡಮ್ ಅವರು ಮಾಡಿದ್ರು. ಇವತ್ತು ಮತ್ತು ಮುಕ್ತಾಯ ಸಮಾರಂಭಕ್ಕೆ ಬಂದಿದ್ದಾರೆ. ಅವರಿಗೆ ನಿರ್ಮಾಪಕರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನ ಹೇಳ ಬಯಸ್ತೇನೆ.
ನಾನು ರಾಮು ರಾಯಚೂರು. ಡೇ ಒನ್ನಿಂದ ನಾನು ಶೂಟಿಂಗಲ್ಲಿ ಇನ್ವಾಲ್ವ್ ಆಗಿ ಇವತ್ತಿನವರೆಗೂ ಇದ್ದೀನಿ ನಾನು. ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲಾನು ಶರದ್ ಅವರು ಹೇಳ್ಬಿಟ್ಟಿದ್ದಾರೆ. ನಾನು ಮೂವಿ ನೋಡಿದ್ದೀನಿ ಅಮಂಗ್ ಎಲ್ಲರ ಜೊತೆ. ನಾನೊಬ್ಬನೇ, ನನಗೊಂದೇ ಮೂವಿ ತೋರಿಸಿದ್ದಾರೆ ಇವರು, <laughs> ಬೇರೆಯವ್ರು ಯಾರಿಗೂ ತೋರಿಸಿಲ್ಲ. ಮೂವಿ ತುಂಬ ಚೆನ್ನಾಗಿ ಬಂದಿದೆ.
ಈ ಟೀಮಲ್ಲಿ ಇದ್ದಿದ್ದು ಒಂದು ಆರ್ಗನೈಸೇಷನಲ್ ಸ್ಟ್ರಕ್ಚರ್ ಬಹುಶಃ ನಾ ಬೇರೆ ಯಾವ ಟೀಮಲ್ಲೂ ನೋಡಿಲ್ಲ. ಅವರು ನಮ್ಮನ್ನ ನೋಡ್ಕೊಂಡಿದ್ದ ತರ ಇರ್ಬೋದು, ಊಟದ ಬಗ್ಗೆ, ಸೇಫ್ಟಿ ಬಗ್ಗೆ, ಹೆಣ್ಮಕ್ಳಿಗೆ ಒಂದು ಕೊಟ್ಟಿದ್ದ ಇಂಪಾರ್ಟೆನ್ಸ್ ಇರಲಿ, ಸಪೋರ್ಟ್ ಇರಲಿ, ಸೇಫ್ಟಿ ಇರಲಿ, ಸೆಟ್ಟಲ್ಲಿ ನಮ್ಮ ಟೀಮ್ಗೆ, ಮೇಕಪ್ ಆರ್ಟಿಸ್ಟ್, ನಮ್ಮ ಹೇರ್ ಸ್ಟೈಲಿಸ್ಟ್ ಎಲ್ರಿಗೂ ಒಂದು ಕೇರ್ ಟೇಕಿಂಗ್ ನೇಚರ್ ಅವರಲ್ಲಿತ್ತು. ಅದ್ರ ಬಗ್ಗೆ ಈಗಲೂ ನಮ್ಮ ಟೀಮ್ ಮಾತಾಡ್ತಾ ಇರ್ತಾರೆ ನಮ್ಮ ಜೊತೆಗೆ. ಅಂಡ್ ಅದು ನೋಡೋದು ಬಹುಶಃ ಸ್ವಲ್ಪ ಕಮ್ಮಿನೇ ನಮ್ಮ ಇಂಡಸ್ಟ್ರಿನಲ್ಲಿ, ಯಾಕಂದ್ರೆ ಫೋಕಸ್ ಜಾಸ್ತಿ ನಮ್ಮ ಪರ್ಫಾರ್ಮೆನ್ಸ್, ನಮ್ಮ ಸಿನಿಮಾ ಮೇಲಿರುತ್ತೆ. ಹಾಗಾಗಿ ಇದೆಲ್ಲ ಸ್ವಲ್ಪ ಬಿಟ್ಟೋದ್ರು ನಮ್ಮ ಟೀಮಲ್ಲಿ ಅದನ್ನ ನೋಡ್ಲಿಲ್ಲ. ವೆರಿ ವೆರಿ ಗ್ರೇಟ್ಫುಲ್ that ಈ ಒಂದು ಎಕ್ಸ್ಪೀರಿಯನ್ಸ್ ನಮಗೆ ಕೊಟ್ಟಿದ್ದಾರೆ ಅಂತ.
ನನಗೆ ಈ ಸಿನಿಮಾದಲ್ಲಿ ಅಭಿನಯಿಸೋದಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಅಂತಾನೆ ಅನ್ಕೋತೀನಿ. ಯಾಕಂದ್ರೆ ಈ ಸಿನಿಮಾದಲ್ಲಿ ತುಂಬಾ ಪಳಗಿದ ನಟ ನಟಿಯರು ಇದ್ದಾರೆ. ಆಮೇಲೆ ಸೆಟ್ಟಲ್ಲಿ ಕೂಡ ನಮಗೆ ತುಂಬಾ ಕಂಫರ್ಟಬಲ್ ಫೀಲ್ ಆಗಿ ಆಮೇಲೆ ಎನ್ಕರೇಜ್ಮೆಂಟ್ ಇತ್ತು. ಅವರು ಅಭಿನಯಿಸೋದನ್ನ ನೋಡೋದೇ ಒಂದು ನಮಗೆ ಅವಕಾಶ ಸಿಕ್ಕಿದ್ದೇ ಒಂದು ದೊಡ್ಡ ಪುಣ್ಯ ಅಂತ ಅನ್ಕೋತೀನಿ.
ನಮ್ಗೆ ತುಂಬಾ ಸಪೋರ್ಟಿವ್ ಆಗಿದ್ರು, ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಪಿಕಪ್ ಇರ್ಬೋದು, ಡ್ರಾಪ್ ಇರ್ಬೋದು, ಪ್ರತಿ ಒಂದನು ತುಂಬಾ ಕೇರ್ಫುಲ್ ಆಗಿ ನೋಡ್ಕೊಂಡ್ರು. ನನಗೆ ರವಿ ಸರ್ ಜೊತೆ ಮತ್ತೆ ಇವರೆಲ್ಲರ ಜೊತೆ, ಆರ್ಟಿಸ್ಟ್ ಜೊತೆ ವರ್ಕ್ ಮಾಡಿ ತುಂಬಾ ಖುಷಿ ಆಯ್ತು.
The judgment cinema shooting ಮುಕ್ತಾಯ ಆಗಿದೆ.
ಇವತ್ತು ಕುಂಬಳಕಾಯಿ ಫಂಕ್ಷನ್ನು ಖುಷಿ ಆಗ್ತಿದೆ, ಯಾಕೆಂದ್ರೆ ಸರ್ ಹೇಳ್ದಾಗೆ ಎಕ್ಸಾಕ್ಟ್ಲಿ 1 ಇಯರು 24th ಏಪ್ರಿಲ್ಗೆ ನಾವು ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ನಾನು ಕೂಡ 24th ಏಪ್ರಿಲ್ಗೆ ಸ್ಟಾರ್ಟ್ ಮಾಡಿದ್ದೆ. ನಾನು ಈ ಸಿನಿಮಾ ಟೀಮ್ ಜಾಯಿನ್ ಮಾಡೋದಕ್ಕೆ ಒಂದು ತುಂಬಾ ಒಳ್ಳೆ ಕಥೆ ಇದೆ. ಅದು ನೆಕ್ಸ್ಟ್ ನಾನು ಪಬ್ಲಿಸಿಟಿ ಟೈಮಲ್ಲಿ ಶೇರ್ ಮಾಡ್ಕೊಳ್ತೀನಿ. ತುಂಬಾ ಇಂಟ್ರೆಸ್ಟಿಂಗ್ ಕಥೆ ಇದೆ. ಶೂಟಿಂಗ್ 24th ಅಂದ್ರೆ ನಾನು 22nd ನನಗೆ ಈ ಆಫರ್ ಬಂದಿತ್ತು. 23rd ನಾನು ಬರ್ತೀನೋ ಇಲ್ವೋ ಅಂತ ನಂಗೆ ಗೊತ್ತಿರ್ಲಿಲ್ಲ. ಸೊ ಸರ್ ತುಂಬಾ ಟೆನ್ಷನ್ ಅಲ್ಲಿ ಇದ್ರು. ಬಟ್ ಲಕಿಲಿ ನಾನು ಡಿಸೈಡ್ ಮಾಡಿ 24th ಬಂದೆ. But I am very happy. ಆ ಕಥೆನ ಇನ್ನೂ ಡೀಟೇಲ್ ಆಗಿ ಆಮೇಲೆ ಶೇರ್ ಮಾಡ್ತೀನಿ. ಬಟ್ ಇವತ್ತಿಗೆ ಇಷ್ಟೇ ಇರ್ಲಿ.
ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಕನ್ನಡ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋ ಥರ ಒಂದು ಸಿನಿಮಾ ಮಾಡಿದ್ದಾರೆ ಅಂತ ನನಗೆ ನಂಬಿಕೆ ಇದೆ. ಅವರು ಶೂಟಿಂಗ್ ಮಾಡೋವಾಗ ನೋಡಿದ್ದೀನಿ, ಮತ್ತು ಡಬ್ಬಿಂಗ್ ನೋಡಬೇಕಾದ್ರೆ ನನಗೆ ಅನಿಸಿದ್ದು ಧನ್ಯನ್ಗೆ ಇದೊಂದು ಒಳ್ಳೆ ಅದೃಷ್ಟ.
ಸೊ ಜಡ್ಜ್ಮೆಂಟ್ ಆರಂಭ ಆದ ದಿನದ ನೆನಪು ಬಂತು ನನಗೆ. ಸೊ ಇಷ್ಟು ಬೇಗ ದಿನಗಳು ಕಳೀತಾ ಇದೆ ಅನಿಸ್ತು. ಸೊ ಹಲವಾರು ಸಿನಿಮಾಗಳ ಜೊತೆ ಕೆಲಸ ಮಾಡ್ತೀನಿ. ಈ ತಂಡ ತುಂಬಾ ವಿಶೇಷ, ಯಾಕಂದ್ರೆ ಒಂದು ಕುಟುಂಬ, ಒಂದು ಫ್ಯಾಮಿಲಿ ಫಂಕ್ಷನ್ ಬಂದಂತ ಒಂದು ಅನುಭವನ ಅಂತ ಕೊಡುವಂತ ಒಂದು ಸಿನಿಮಾ ತಂಡ ಇದು.